Hi all, welcome back to my channel. So ಇವತ್ತು ನಾನು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ಏನು ರಿಕ್ವೆಸ್ಟ್ ಮಾಡಿಲ್ಲ. ಸೊ ಒಂದೆರಡು ಜನ ಕಮೆಂಟ್ ಮಾಡಿದ್ದಾರೆ ನನಗೆ, ಆ್ಯಂಡ್ ಸ್ವಲ್ಪ ಜನ ಸಜೆಸ್ಟ್ ಸಹ ಮಾಡಿದ್ರು. ಆ್ಯಂಡ್ ನನ್ನ ಮಂಡೇಲೂ ಸಹ ಇತ್ತು ಈ ವಿಡಿಯೋ ಮಾಡಬೇಕು ಅಂತ. ಏನಪ್ಪ ಅಂದರೆ ನಮ್ಮ ಮನೆಯ ಹೋಮ್ ಟೂರ್ದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನನಗೆ ಸೀರಿಯಸ್ಲಿ ಎಲ್ಲಿಂದ ಶುರು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಬಟ್ ಟ್ರೈ ಮಾಡಿದ್ದೀನಿ. ಸೊ ಯಾರು ಸ್ಕಿಪ್ ಮಾಡ್ದಂಗೆ ಕಂಪ್ಲೀಟ್ ವಿಡಿಯೋ ನೋಡಿ. ಆ್ಯಂಡ್ ಅದಕ್ಕೂ ಮುಂಚೆ ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲೋ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಎಲ್ಲ ವೀಡಿಯೋಸನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬರ್ಸ್ ಆ್ಯಂಡ್ ವಾಚ್ ಅವರ್ ಆದರೆ ನನಗೂ ಖುಷಿ, because one year ಒಳಗೆ ಟಾರ್ಗೆಟ್ ಇರತ್ತೆ ನಮಗೂ ಯೂಟ್ಯೂಬರ್ಸಿಗೆ ಇಷ್ಟು ಕಂಪ್ಲೀಟ್ ಆಗಬೇಕು ಅಂತ. ಸೊ ನಾನು ಟ್ರೈ ಮಾಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಟೂ ಮಂತ್ಸ್ ಆಯಿತು ನಾನು ಚಾನಲ್ ಕ್ರಿಯೇಟ್ ಮಾಡಿ. ಪರವಾಗಿಲ್ಲ, ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ. ಸೊ ಇನ್ನಷ್ಟು ಸಪೋರ್ಟ್ ಬೇಕು, ತುಂಬ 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 ಸಪೋರ್ಟ್ ಬೇಕು. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಎಲ್ಲ ವೀಡಿಯೋಸನ್ನು ನೋಡಿ. ಸೊ ಶುರು ಮಾಡುವ ನಮ್ಮ ಮನೆಯ ಹೋಮ್ ಟೂರನ್ನು. ಹೇಗಿದೆ ಏನು ಅಂತ ಕಮೆಂಟ್ ಮಾಡಿ, ಆ್ಯಂಡ್ ಏನಾದ್ರು ಸಜೆಷನ್ ಇದ್ದರೂ ಸಹ ಕಮೆಂಟ್ ಮಾಡಿ. So waiting for your comment. Okay, ಶುರು ಮಾಡುವ.
Yes, hi, welcome to my home, sorry our home. So ಇದು ನಮ್ಮ ಎಂಟ್ರೆನ್ಸು ಗೇಟು. ಸೊ ನಮ್ಮ ಮನೆಯಿಂದ ರೈಟ್ ಸೈಡಿಗೆ ಹೋದರೆ ಏರ್ಪೋರ್ಟ್ ರೋಡ್ ಆಗುತ್ತೆ, ಲೆಫ್ಟ್ ಸೈಡಿಗೆ ಹೋದರೆ ಮತ್ತೂರು ಸೈಡು ಆ್ಯಂಡ್ ಸೂಳೆಬೈಲು ಆ ಕಡೆ ಮೇನ್ ಸಿಟಿಗೆ ಹೋಗೋ ರೋಡನ್ನು ಅಟ್ಯಾಚ್ ಆಗುತ್ತೆ. ಅವ್ರು ಗಾಜನೂರು ತೀರ್ಥಹಳ್ಳಿ ಮೇನ್ ರೋಡ್ ಆದರೂ ಆಗುತ್ತೆ. ಸೊ ಇದು ಎಂಟ್ರೆನ್ಸು. ಹಿಂಗೆ ಬಂದರೆ ಟಿಲ್ಲರು, ನಮ್ಮ ಟಿಲ್ಲರ್ ಅಂತೂ ಅಡಿಕೆ ಸೆಟ್ಟ ಸುಲ್ತ ಟೈಮಲ್ಲಿ ತುಂಬ ಕೆಲಸ ಮಾಡುತ್ತೆ. ಆ್ಯಂಡ್ ಸುತ್ತ ನೋಡ್ಬೋದು ತೋಟ ಇದೆ, ಬಟ್ ಸೆಕೆ ಅಂತೂ ಕಮ್ಮಿ ಏನಿಲ್ಲ, ಸಿಕ್ಕಾಪಟ್ಟೆ ಇದೆ. ಆ್ಯಂಡ್ ಅದು ನನ್ನ ಹಸ್ಬೆಂಡ್ ಬೈಕು, ಅವ್ರು ಯೂಸೇ ಮಾಡಲ್ಲ, ಸೇಲ್ ಮಾಡೋಕ್ಕೂ ಕೇಳಲ್ಲ, ಅವ್ರಿಗೆ ಅದು ಫೇವ್ರೇಟು, ಹಾಗಲಿಕ್ಕೆ ಹಾಗೆ ಇಟ್ಕೊಂಡಿದ್ದಾರೆ. ಸೇಲ್ ಮಾಡಿ ಅಂದರೂ ಮಾಡಲ್ಲ, ಯೂಸು ಮಾಡಲ್ಲ, ತುಂಬ ರೇರು. ಆ್ಯಂಡ್ ಕಾರು ಇದೆಲ್ಲ ನಮ್ಮದು ವೆಹಿಕಲ್ಲು. ಆ್ಯಂಡ್ ಇದು ಸೈಕಲ್ ಏನಿದೆ ಅಲ್ವಾ, ಇದು ನಾನು almost seven or eight months pregnant ಇದ್ದಾಗ ನನ್ನ ಹಸ್ಬೆಂಡ್ ತೊಗೊಂಡಿದ್ದು. ಏನು ಹೇಳಿದ್ದು ತೊಗೊಬೇಕಾದ್ರೆ ಅಂದರೆ, ನಿನ್ನನ್ನು ಡೈಲಿ ಸೈಕಲ್ ಹೊಡ್ಕೊಂಡು ನಿಮ್ಮ ಮನೆಗೆ ಬಂದು ನಾನು ನೋಡ್ಕೊಂಡು ಹೋಗ್ತೀನಿ ಅಂತ. ಮೀನ್ಸ್ ನಾನು ನಮ್ಮಮ್ಮನ ಮನೇಲಿದ್ದೆ, ಇಲ್ಲಿಂದ ನಮ್ಮಮ್ಮನ ಮನೆಗೆ ಫೋರ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಸೊ ನನಗೆ ಇವ್ರು ಹೇಳಿದ್ದು ಇಲ್ಲಿಂದ ಮಾರ್ನಿಂಗ್ ಡೈಲಿ ನಾನು ಸೈಕಲ್ ಹೊಡ್ಕೊಂಡು ಬಂದು ನಿನ್ನನ್ನು ನೋಡಿಕೊಂಡು ವಾಪಸ್ ಬರ್ತೀನಿ ಅಂತ. ನಂಬಿ ಒಂದಿನಕ್ಕೂ ಬಂದಿಲ್ಲ. ಆ್ಯಂಡ್ ತಮಾಷೆ ಮಾತಲ್ಲ, ಇಲ್ಲಿಂದ ಅಲ್ಲಿಗೆ ಸೈಕಲ್ ಹೊಡ್ಕೊಂಡು ಬರೋದಂದರೆ ಕಷ್ಟ. ಆ್ಯಂಡ್ ಇದು ಎಲೆಕ್ಟ್ರಿಕ್ ಗಾಡಿ ನಮ್ಮ ಒಂದು. ಹಿಂದ್ಗಡೆ ನನ್ನ ಮಗಳ ಹೆಸರಿದೆ ನಕ್ಷ ಅಂತ. ಆ್ಯಂಡ್ ಈ ಬೈಕು ಸಹ ನಮ್ಮ ಒಂದು ಹಳೇದು, ಅದಕ್ಕೂ ಮುಂಚೆ ತೊಗೊಂಡಿದ್ದಿದ್ದು. ಆ್ಯಂಡ್ ಈ ಸೈಕಲ್ಲು ನನ್ನ ಮಗಳದ್ದು, ಅವಳ ನಾಮಕರಣದಲ್ಲಿ ನನ್ನ ಬೆಸ್ಟಿ ಅವಳಿಗೆ ಗಿಫ್ಟ್ ಮಾಡಿದ್ದಿತ್ತು.
ಆ್ಯಂಡ್ ಈ ಕಡೆ ಎಲ್ಲ ಸ್ವಲ್ಪ ಸ್ಪೇಸ್ ಇದೆ, ಅಡಿಕೆ ಸುಲ್ತ ಟೈಮಲ್ಲಂತೂ ಫುಲ್ ಆಗಿರುತ್ತೆ. ಆ್ಯಂಡ್ ಇದು ಕೊಟ್ಟಿಗೆ, ನಾನು ನಿಮಗೆ ಲಾಸ್ಟ್ ಒಂದು ಯಾವುದೋ ಒಂದು ವೀಡಿಯೋದಲ್ಲಿ ತೋರಿಸಿದ್ದೆ ಕೊಟ್ಟಿಗೆನ ಬಿಚ್ಚುತ್ತಾ ಇರೋದು. ಇಲ್ಲಿ ದೊಡ್ಡ ಕೊಟ್ಟಿಗೆ ಇತ್ತು. ಆ್ಯಂಡ್ ಈ ಸತಿ ಅದನ್ನು ತೆಗೆದು ರೆಡಿ ಮಾಡಬೇಕನ್ನೋ ರೀಸನಿಗೆ ಬಿಚ್ಚಿದ್ದಾರೆ. ಇನ್ನೊಂದು ಟೂ ಡೇಸಲ್ಲಿ ಅದ್ರ ವರ್ಕ್ ಸಹ ರೆಡಿ ಆಗುತ್ತೆ. ಆ್ಯಂಡ್ ಅದರಲ್ಲಿ ಇರೋದು ಕಂಬ ತೆಗಿಬೇಕಾದ್ರೆ ಎಷ್ಟು ಕಷ್ಟಪಟ್ಟರು ಎಲ್ಲರೂ ಅಂದರೆ ಸಿಕ್ಕಾಪಟ್ಟೆ ಕಷ್ಟಪಟ್ಟರು. ಇನ್ನೂ ಎರಡಿದೆ ಪೆಂಡಿಂಗು ತೆಗಿಲಿಕ್ಕೆ. ರಾಡು ಎಲ್ಲ ಆಲ್ಮೋಸ್ಟ್ ಬಂದಿದೆ, ಎಲ್ಲ ಪೇಂಟ್ ಮಾಡ್ತಾ ಇದ್ದಾರೆ ಇವತ್ತು. ಸೊ ಇನ್ನೊಂದು ಎರಡು ದಿನದಲ್ಲಿ ಕೆಲಸ ಶುರು ಮಾಡುತ್ತೆ, ಹಂಚೆ ಹಾಕೋದಂತ ಅಂದ್ಕೊಂಡು ಇದ್ದೀವಿ. ಸೊ ಇದಿಷ್ಟು ಮನೆಯ ಹೊರಗಡೆದು ಆ್ಯಂಡ್ ಕೊಟ್ಟಿಗೆದು ಜಾಗ. ಆ್ಯಂಡ್ ಸುತ್ತ ಹೂವಿನ ಗಿಡ ಎಲ್ಲ ಹಾಕ್ಕೊಂಡಿದ್ದೀವಿ. ಹಾಕ್ಕೊಂಡಿದ್ದೀವಿ ಮೀನ್ಸ್ ನಾನು ಬಂದೇನು ಹಾಕಿದ್ದಲ್ಲ, ನಾನು ಮದುವೆ ಆಗಿ ಬರೋಕ್ಕೂ ಮುಂಚೆಯಿಂದನೂ ಇದೆ. ಮನೆ ಆಲ್ಮೋಸ್ಟ್ ತುಂಬ ಟೈಮ್ ಆಯಿತು, ಟ್ವೆಂಟಿ ಇಯರ್ಸ್ ಅಂತೂ ಆಗಿದೆ ಅಂತಿದ್ರು ಕಟ್ಟಿ. ಸೊ ಇದಿಷ್ಟು ಹೂವಿನ ಗಿಡಗಳು. ನಮಗೆ ಎಷ್ಟು ಬೇಕು, ಪೂಜೆಗೆ ಎಷ್ಟು ಬೇಕೋ ಅಷ್ಟು ಹೂವು ಸಿಗತ್ತೆ ನಮಗೆ, ಅದರಲ್ಲೇನು ತೊಂದರೆ ಇಲ್ಲ. ಆ್ಯಂಡ್ ಇದು ತುಳಸಿ ಕಟ್ಟೆ ಬಂದುಬಿಟ್ಟು ರೀಸೆಂಟಾಗಿ ಕಟ್ಟಿರೋದು, ಒಂದು ಸಿಕ್ಸ್ ಮಂತ್ಸ್ ಆಯ್ತೇನೋ ಮೇ ಬಿ. ಯಾಕಂದರೆ ಹಿಂದ್ಗಡೆ ಇತ್ತು ಅಲ್ಲಿ ಕಟ್ಟೆ, ಅದು ಬಂದುಬಿಟ್ಟು ಏನು ಮಣ್ಣು ಸರಿ ಕೂರ್ತಾ ಇರಲಿಲ್ಲ, ತುಂಬ ಗಟ್ಟಿಯಾಗಿತ್ತು ಅನ್ನೋ ರೀಸನಿಗೆ ಅದನ್ನು ತೆಗೆದು ಈಗ ಇದನ್ನು ಹೊಸದಾಗಿ ಕಟ್ಟಿದ್ದೀವಿ. ಆ್ಯಂಡ್ ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ ಪಾಟ್ಗಳಿದ್ದಾವೆ. ಸೊ ನಮ್ಮ ದೊಡ್ಡಂಗೆ ಹೂವಿನ ಗಿಡ ಎಲ್ಲ ಇಷ್ಟ, ಯಾವ ಮಕ್ಕಳಿಗೂ ಒಂದು ಹೂ ಕುಯ್ಯಕ್ಕೆ ಬಿಡಲ್ಲ. ಸೊ ಇದು ನಮ್ಮ ಎಂಟ್ರೆನ್ಸು ಪೋರ್ಟಿಕ್ಕು. ಇಲ್ಲೇ ಒಂದು ಚೇರ್ ಹಾಕಿದ್ದಾರೆ, ಎಲ್ಲರೂ ಬಂದರೆ ಆಲ್ಮೋಸ್ಟ್ ಇಲ್ಲೇ ಕೂರ್ತಾರೆ, ಕಮ್ಮಿ ಜನ ಒಳಗಡೆ ಬರೋದು. ಬಂದವರೆಲ್ಲ ಇಲ್ಲೇ ಕೂತ್ಕೊಂಡು ಇಲ್ಲೇ ಮಾತಾಡಿಕೊಂಡು ಹೋಗ್ತಾರೆ, ಕೆಲವರಷ್ಟೇ ಒಳಗಡೆ ಬರ್ತಾರೆ, ಯಾಕಂದರೆ ಅಲ್ಲೇ ಜಾಗ ಇದೆ ಆ್ಯಂಡ್ ಹೊರಗಡೆ ಎಲ್ಲ ಕಾಣುತ್ತಲ್ಲ ಅನ್ನೋ ರೀಸನ್ನಿಗೆ. ಆ್ಯಂಡ್ ಎಂಟ್ರಿ ಆದ ತಕ್ಷಣ ಹಾಲ್. ಸೊ ಇದು ನಮ್ಮ ಹಾಲ್. ಹಾಲಲ್ಲೇ ಆಲ್ಮೋಸ್ಟ್ ಎಲ್ಲ ಹೆಂಗೆ ಹಾಕಿದಾರೋ ಹಾಗೆ ಸೋಫಾ, ಒಂದು ದಿವಾನು ಎಲ್ಲ ಇದೆ. ಆ್ಯಂಡ್ ಇದು ನನ್ನ ಮಗಳದ್ದು ಚೇರ್, ನಾವು ಆನ್ಲೈನಲ್ಲೇ ತರಿಸಿದ್ದು ಫ್ಲಿಪ್ಕಾರ್ಟಲ್ಲಿ. ಅದರಲ್ಲಿ ಕೂರೋದು ತುಂಬ ರೇರು. ಕೆಳಗಡೆ ಇನ್ನೊಂದಿದೆಯಲ್ಲ ಸಣ್ಣ ಮಣೆ, ಅದ್ರ ಇಟ್ಕೊಂಡು ಕುತ್ಕೊತಾಳೆ ಅವಳು. ಆ್ಯಂಡ್ ಇದು ಟಿ ವಿ ಸ್ಟ್ಯಾಂಡಿಂದು ಗ್ಲಾಸ್ ಬಂದುಬಿಟ್ಟು ರೀಸೆಂಟಾಗಿ ಒಡೆದೋಗ್ಬಿಟ್ಟಿದೆ. ಹಾಗಲ್ಲಿಗೆ ಹೋಗಿ ನನ್ನ ಮಗಳು ಯಾವಾಗಲೂ ಅಲ್ಲೇ ಕೈ ಹಾಕೋಕೆ ಹೋಗ್ತಾಳೆ. ಸೊ ಭಯ ಆಗತ್ತೆ ಕರೆಂಟಿಂದ ಅಲ್ವಾ. ಅದಾದಮೇಲೆ ಶೋಕೇಸು, ಆಲ್ಮೋಸ್ಟ್ ಅವಾಗಿನ ಮನೆ ಎಲ್ಲದರಲ್ಲೂ ಶೋಕೇಸ್ ಇದ್ದೇ ಇರುತ್ತೆ, ಅದರಲ್ಲೂ ಶೋ ಐಟಮ್ಸು ಫಿಕ್ಸು. ಸೊ ಇಲ್ಲೂ ಹಾಗೆ ನಮ್ಮ ಮನೇಲೂ ಶೋಕೇಸ್ ಇದೆ. ಆ್ಯಂಡ್ ಅದರಲ್ಲಿ ಸ್ವಲ್ಪ ಶೋ ಐಟಮ್ಸು ಇದೆ, ದೀಪ ಆಗಿರ್ಬೋದು, gift items, photos and etcetera ಎಲ್ಲ ಇದ್ದಾವೆ ಕೆಲವು. ಆ್ಯಂಡ್ ಇವತ್ತು ಫ್ರೈಡೇ ಆಗಿರೋದ್ರಿಂದ ನಾನು ಎಲ್ಲ ಐಟಮ್ಸು ಪೂಜೆದು ತೊಳೆದು ಇಟ್ಕೊಂಡಿದ್ದೀನಿ ಪೂಜೆ ಮಾಡಲಿಕ್ಕಂತ. ಆ್ಯಂಡ್ ಇದು ನಮ್ಮ ದೇವ್ರ ರೂಮು. ದೇವ್ರ ರೂಮ್ ಅಂತೂ ಆಲ್ಮೋಸ್ಟ್ ನಾನು ಸುಮಾರು ವೀಡಿಯೋದಲ್ಲಿ ನೋಡಿರ್ತೀರ, ನಾನು ಎಲ್ಲ ವೀಡಿಯೋದಲ್ಲೂ ತೋರಿಸಿದ್ದೀನಿ. ಆ್ಯಂಡ್ ವೈಭವಲಕ್ಷ್ಮಿ ಪೂಜೆದು ವೀಡಿಯೋದಲ್ಲೂ ಇದನ್ನು ತೋರಿಸಿದ್ದೀನಿ, ಕಂಪ್ಲೀಟಾಗಿ ನೋಡಿರ್ಬೋದು ನೀವು. ಆ್ಯಂಡ್ ಈ ತಾ ತೆಂಗಿನಕಾಯ್ದು ಏನು ಗಿಡ ಬೆಳೆದಿದೆ ಇದನ್ನು ಅವಾಗವಾಗ ತೆಗೆದು ನೆಟ್ಟು ಮತ್ತು ಹೊಸದು ಇಡ್ತೀವಿ. ಸೊ ಇಲ್ಲಿ ಒಂದೆರಡು photos and gift item and clock ಫೋಟೋ ಫ್ರೇಮ್ಸ್ ಎಲ್ಲ ಹಾಕಿದ್ದೀವಿ. ನನಗಂತೂ ಫೋಟೋ ಫ್ರೇಮ್ಸ್ ಅಂದರೆ ತುಂಬ ಇಷ್ಟ. ನನಗೆ ಮನೆ ತುಂಬ ಫೋಟೋ ಫ್ರೇಮ್ಸ್ ಹಾಕಬೇಕು ಅಂತ ಆಸೆ, ಬಟ್ ಇವರು ಹಾಕಕ್ಕೆ ಬಿಡಲ್ಲ. ಹಾಗಲಿಕ್ಕೆ ಹೋಗಿ ಒಂದೆರಡು ಫೋಟೋ ಫ್ರೇಮನ್ನು ನಮ್ಮ ಮನೆಗೆ ಅಮ್ಮನ ಮನೇಲಿ ಕೊಟ್ಟು ಇಟ್ಟಿದ್ದೀನಿ, ಅಲ್ಲಿ ಹಾಕಿದ್ದೀವಿ. ಆ್ಯಂಡ್ ಈ ಫೋಟೋ ಫ್ರೇಮ್ ಬಂದುಬಿಟ್ಟು ನನ್ನ ಮಗಳದ್ದು ಫಸ್ಟ್ ಇಯರ್ ಬರ್ಡೇಲಿ ನನ್ನ ಅಣ್ಣ ಗಿಫ್ಟ್ ಮಾಡಿರೋದು. ಆ್ಯಂಡ್ ಈ ಮ ಮಿಡ್ಲು ಫೋಟೋ ಏನಿದೆ ನಮ್ಮ ಮೂರು ಜನದ್ದು, ಅದು ನಮ್ಮ ಮಗುದು ನಾಮಕರಣ ಫೋಟೋ. ಆ್ಯಂಡ್ ಇದು ನೆಕ್ಸ್ಟು ನಮ್ಮದು ಪ್ರೀ ವೆಡ್ಡಿಂಗಿಂದು ಫೋಟೋ, ನಮಗೆ ಫೋಟೋಗ್ರಾಫರೇ ನಮ್ಮ ಮದುವೆಯಲ್ಲಿ ಗಿಫ್ಟ್ ಮಾಡಿರೋದು. ಆ್ಯಂಡ್ ಈ ಕಡೆ ಇರೋದು ನಮ್ಮ ಅತ್ತೆ ಮಾವನ ಫೋಟೋ, ನಮ್ಮ ಮದುವೆದು, ಬಟ್ ನಮ್ಮ ಅವ್ರ ಆ್ಯನಿವರ್ಸರಿಗೆ ನಾವು ಗಿಫ್ಟ್ ಮಾಡಿರೋದು. ಸೊ ಇದಿಷ್ಟು ನಮ್ಮ ಹಾಲು. ಅದಾದ ತಕ್ಷಣ ಲೆಫ್ಟ್ ಸೈಡಲ್ಲೇ ಎಂಟ್ರಿ ಆದ ತಕ್ಷಣ ನಮಗೆ ಕಿಚನ್ ಇದೆ. ಸೊ ಕಿಚನ್ ದೊಡ್ಡಕ್ಕಿದೆ, ಬಟ್ ಏನಂದರೆ ಕಿಚನ್ ಸಣ್ಣಕ್ಕಿರ್ಬೇಕಂತೆ, ಸಣ್ಣಕ್ಕಿದ್ರೆ ನೀಟಾಗಿರತ್ತಂತೆ ಕಿಚನ್ನು. ಇನ್ನು ನಮ್ಮ ಮನೇಲಿ ಕಿಚನ್ನು ಎಲ್ಲಿ ನೋಡಿದ್ರು ಶೆಲ್ಫೇ ಕಾಣುತ್ತೆ. ಇನ್ನೂ ಶೆಲ್ಫ್ ಇದ್ರೂ ನಮಗೆ ಸಾಕಾಗಲ್ಲ, ಅಷ್ಟು ಜಾಗ ಬೇಕು ಅಂತ ಅನಿಸತ್ತೆ. ಸೊ ಅದು ನನ್ನ ಅಕ್ಷಯ ಪಾತ್ರೆ ಫಿಕ್ಸ್, ಅದು ನನ್ನ ಹೆಸರಿಟ್ಟಿರೋ. ಆ್ಯಂಡ್ ಈ ಟಬ್ ಬಂದುಬಿಟ್ಟು ನಾನು ಫ್ಲಿಪ್ಕಾರ್ಟಲ್ಲೇ ತರಿಸಿರೋದು ಅನಿಸುತ್ತೆ, ಆನ್ಲೈನಲ್ಲಿ ತರಿಸಿದ್ದು. ಸೊ ಇದು ಸ್ಲ್ಯಾಬು ಏನು ಮಾಡಿದ್ರು ಇಟ್ಕೊಳ್ಳೋಕ್ಕೆ ನಾರ್ಮಲ್ಲು. ಆ್ಯಂಡ್ ಇದು ಸ್ಟ್ಯಾಂಡಲ್ಲಿ ಕೆಲವು ಐಟಮ್ಸು ಹತ್ತದ್ದು ಅರ್ಜೆಂಟಿಗೆ ಏನು ಬೇಕು ಅಂಥದ್ದನ್ನು ಜೋಡಿಸಿ ಇಟ್ಕೊಂಡಿದ್ದೀವಿ. ಆ್ಯಂಡ್ ಮೇಲ್ಗಡೆ ಏನು ಸಣ್ಣ ಸಣ್ಣ ಡಬ್ಬಿಲಿ ಏನು ಹಾಕಿರ್ಬೋದು, ಮಸಾಲೆ ಐಟಮ್ ಆಗಿರ್ಬೋದು, ಅರಿಶಿನ ಪುಡಿ ಅದು ಇದು ಎಲ್ಲ ಅಲ್ಲಿದೆ. ಆ್ಯಂಡ್ ಈ ಸ್ಪೂನ್ ಸ್ಟ್ಯಾಂಡನ್ನು ನಾವು ಫ್ಲಿಪ್ಕಾರ್ಟಲ್ಲೇ ತರಿಸಿದ್ದು. ಸೊ ಇದಿಷ್ಟು ಶೆಲ್ಫಿಂದು. ಆ್ಯಂಡ್ ಈ ಗಿಡ ಬಂದುಬಿಟ್ಟು ನನಗೆ ತುಂಬ ಇಷ್ಟ, ಯಾಕಂದರೆ ಒಂಥರ ಅಡುಗೆ ಮನೆಯಲ್ಲಿ ಪಾಟ್ಸು ಗಿಡಗಳು ಎಲ್ಲ ಇದ್ದರೆ ಒಂಥರ ಏನೋ ಲುಕ್ಕೇ ಬೇರೆ. ಆ್ಯಂಡ್ ಎಷ್ಟು ಬೇಗ ಬೆಳೀತು ಇದು, ಉದ್ದ ಇತ್ತು ಅಂತ ಕಟ್ ಮಾಡಿ ನಾವೇ ಹಾಕಿಟ್ಟಿದ್ದು, ಎಷ್ಟು ಬೇಗ ಎಷ್ಟು ಉದ್ದ ಆಗಿಬಿಡ್ತು. ನನಗೆ ಈ ಥರ ಅಡುಗೆ ಮನೇಲಿ ಕ್ರಿಯೇಟಿವ್ ಆಗೆಲ್ಲ ಮಾಡೋಕ್ಕೆ ತುಂಬ ಇಷ್ಟ. ಬಟ್ ನನ್ನ ಮಗಳಿರೋದ್ರಿಂದ ಈಗ ಸದ್ಯಕ್ಕೆ ಯಾವುದೂ ಆಗಲ್ಲ, ಸ್ವಲ್ಪ ದೊಡ್ಡಕ್ಕಾಗಲಿ ಆಮೇಲೆ ಅಡುಗೆ ಮನೆ ಮೇಕ್ ಓವರ್ ಮಾಡಬೇಕು ಅಂತ ಇದ್ದೀನಿ. ಸೊ ಇಲ್ಲಿ ಫ್ರೂಟ್ಸು ಅದು ಇದೆಲ್ಲ ಜೋಡಿಸಿದ್ದೀವಿ. ಆ್ಯಂಡ್ ಈ ಶೆಲ್ಫ್ ಏನಿದೆ ಇದನ್ನು ರೀಸೆಂಟಾಗಿ ಮಾಡಿರೋದು, ಒನ್ ಇಯರ್ ಆಯಿತು. ಇಲ್ಲಿ ಖಾಲಿ ಸ್ಪೇಸ್ ಇತ್ತು, ಫ್ರಿಜ್ಜನ್ನು ಈ ಕಡೆ ಇಟ್ಟಿದ್ವಿ, ಬಟ್ ಈಗ ರೀಸೆಂಟಾಗಿ ಇದನ್ನು ಶೆಲ್ಫ್ ಮಾಡಿಸಿ ಈ ಕಡೆ ಇಟ್ಟಿದ್ದೀವಿ. ಆ್ಯಂಡ್ ನಮ್ಮನೇಲಿ ನಾಟಿ ಕೋಳಿ ಇರೋದ್ರಿಂದ ಕೋಳಿ ಮೊಟ್ಟೆನೂ ಸಹ ನಾವು ಸೇಲ್ ಮಾಡ್ತೀವಿ, ಯಾರು ಕೇಳಿದ್ರೆ ಕೊಡ್ತೀವಿ. ಆ್ಯಂಡ್ ನನ್ನ ಮಗಳಿಗೂ ಬೇಯಿಸಿ ಕೊಡ್ತೀವಿ. ಹಾಗಲಿಕ್ಕೋಗಿ ಅದನ್ನು ಸ್ಟೋರ್ ಮಾಡಿ ಇಟ್ಟಿದ್ದೀವಿ ಹಾಗೆ. ಸೊ ಮೇಲ್ಗಡೆ ಎಲ್ಲ ಏನು ರೇರ್ ಯೂಸ್ ಮಾಡ್ತೀವಿ ಆ ಐಟಮನ್ನು ಮೇಲ್ಗಡೆ ಶೆಲ್ಫಲ್ಲೆಲ್ಲ ಹಾಕಿಟ್ಟಿದ್ದೀವಿ. ಆ್ಯಂಡ್ ಇದು ನಮ್ಮ ಅತ್ತೆ ಆಲ್ಮೋಸ್ಟ್ ತಾಮ್ರದ್ದು ಇದರಲ್ಲೇ ನೀರು ಕುಡಿಯೋದು, ಬೋರ್ವೆಲ್ ನೀರು. ಬಟ್ ನಮಗೆ ಬೋರ್ವೆಲ್ ನೀರಂತೂ ಆಗಲ್ಲ, ಯಾಕಂದರೆ ನಮ್ಮ ಮನೇಲಿ ಬಾವಿ ಇದ್ದಿದ್ದರಿಂದ ಆ ನೀರು ಸ್ವೀಟು, ಅದನ್ನು ಕುಡಿದು ಕುಡಿದು ನನಗೆ ಈ ನೀರು ತುಂಬ ಗಟ್ಸು ಅಂತ ಅನಿಸುತ್ತೆ, ನನಗೆ ಕುಡಿಲಿಕ್ಕೆ ಆಗಲ್ಲ. ಹಾಗಲಿಕ್ಕೋಗಿ ನಾವು ಫಿಲ್ಟ್ರದ್ದೇ ಮಟ್ಕದಲ್ಲಿ ಏನು ಹಾಕಿಟ್ಟಿದ್ದೀವಿ ಫಿಲ್ಟ್ರ್ ನೀರು ಅದನ್ನು ಕುಡಿತೀವಿ. ಆ್ಯಂಡ್ ಈ ಕೆಳಗಡೆ ಇದರಲ್ಲೆಲ್ಲ ಏನು ಅಕ್ಕಿ ಆಗಿರ್ಬೋದು ಆ್ಯಂಡ್ ಸಾಮಾನು ತಂದಿರೋದು ಉಳ್ದಿರೋದು ಏನಿದೆ ಅದು ಬೇಳೆ ಕಾಳು ಆ್ಯಂಡ್ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಇಂಥದನ್ನೆಲ್ಲ ಇಲ್ಲಿ ಕೆಳಗಡೆ ಜೋಡಿಸಿಟ್ಕೊಂಡಿದ್ದೀವಿ. ಬಟ್ ನನ್ನ ಮಗಳಂತೂ ಇದನ್ನೆಲ್ಲ ತೆಗೆದು ಆ ಹಿಟ್ಟೆಲ್ಲ ತೆಗೆದು ಕೈ ಹಾಕಿ ಚೊಲ್ಲಿ ಎಲ್ಲ ರಂಪ ಮಾಡಿಬಿಡ್ತಾಳೆ.
ನೆಕ್ಸ್ಟ್ ಇದು ಬಂದುಬಿಟ್ಟು ಶತಾವರಿ ಕಲ್ಪ. ನನ್ನ ಬಾಣಂತಿಲಿ ಬ್ರೆಸ್ಟ್ ಮಿಲ್ಕ್ ಸಪ್ಲೈ ಜಾಸ್ತಿ ಆಗಲಿ ಅನ್ನೋ ರೀಸನ್ನಿಗೆ ತರಿಸಿಟ್ಕೊಂಡಿದ್ದು. ಬಟ್ ಆಲ್ಮೋಸ್ಟ್ ಎರಡು ಮೂರು ಡಬ್ಬಿ ಖಾಲಿ ಮಾಡಿದ್ದೀನಿ, ಇನ್ನೊಂದು ಹಾಗೆ ಇದೆ ಅಂದರೆ ಅರ್ಧಕ್ಕೆ ಸ್ಟಾಪ್ ಮಾಡಿದ್ದೀನಿ. ಆ್ಯಂಡ್ ಎಲ್ಲ ಮೇಕ್ ಓವರ್ ಮಾಡಬೇಕು ಅಂತ ತುಂಬ ಇಷ್ಟ ಇದೆ, ನೋಡಬೇಕು ಅದು ಯಾವಾಗ ಟೈಮ್ ಆಗುತ್ತೆ ಅಂತ. ಟ್ರೈ ಮಾಡ್ತಾಯಿದ್ದೀನಿ ಸ್ವಲ್ಪ ಸ್ವಲ್ಪನೇ, one by one. But creative ಆಗಿರಬೇಕು, ನನಗೆ ತುಂಬ ಇಷ್ಟ. ನೆಕ್ಸ್ಟು ಈ ಕಡೆ ರೈಟ್ ಸೈಡಲ್ಲಿ ಇದು ನಮ್ಮ ಬೆಡ್ರೂಮು, ತೋರಿಸ್ತೀನಿ ಬನ್ನಿ ಹೆಂಗಿದೆ ಅಂತ. ಆ್ಯಂಡ್ ನಮ್ಮ ರೂಮು ಆಲ್ಮೋಸ್ಟ್ ಕತ್ತಲೆ ಇರುತ್ತೆ, because ನನ್ನ ಮಗಳನ್ನ ಮಲಗಿಸಿದಾಗ ಸ್ವಲ್ಪ ಬೆಳಕಿದ್ರು ಅದೊಂಥರ ಡಿಸ್ಟರ್ಬೆನ್ಸ್ ಆಗುತ್ತೆ ಅನ್ನೋ ರೀಸನಿಗೆ ನಾನು ವಿಂಡೋ ಎಲ್ಲ ಕ್ಲೋಸ್ ಮಾಡಿ ಕರ್ಟನ್ ಎಲ್ಲ ಹಾಕಿಬಿಟ್ಟಿರ್ತೀನಿ. ಸೊ ಈಗ ಕಾಣಿಸ್ಲಿ ಅಂತ ಕರ್ಟನ್ನು ತೆಗೆದು ವಿಂಡೋನ ಓಪನ್ ಮಾಡಿ ಲೈಟ್ ಆನ್ ಮಾಡಿಟ್ಟಿದ್ದೀನಿ. ಆ್ಯಂಡ್ ಇದು ನಮ್ಮ ರೂಮು. ಆ್ಯಂಡ್ ಫಸ್ಟ್ ನಾನು ಮಗಳದ್ದು ಜೋಲಿ ತೋರಿಸ್ತೀನಿ. ಈ ಜೋಲಿ ಏನಿದೆ ರಾಡು ನಾವು ಮಾಡಿಸಿರೋದು ಜೋಲಿ ಕಟ್ಟಲಿಕ್ಕೆ ಅನ್ನೋ ರೀಸನಿಗೆ, ಯಾಕಂದರೆ ನಮಗೆ ಎಲ್ಲೂ ಮೇಲೆ ಸ್ಲ್ಯಾಬಲ್ಲಿ ಹುಕ್ಕಿಲ್ಲ, ಅದಕ್ಕೋಸ್ಕರ ಸ್ಕ್ರೂ ಮಾಡಿ ಫಿಕ್ಸ್ ಮಾಡೋ ಥರ ನನ್ನ ಹಸ್ಬೆಂಡ್ ಫ್ರೆಂಡೇ ವೆಲ್ಡಿಂಗ್ ಇದ್ದಾರೆ, ಅವರು ಮಾಡಿ ಕೊಟ್ಟಿರೋದು. ಆ್ಯಂಡ್ ಒಳಗಡೆ ಬರೀ ಜೋಲಿಲಿ ಹಾಕಿದ್ರೆ ಒಂಥರ ಮುದುರ್ಕೊಂಡು ಮಲಗ್ದಂಗೆ ಇರತ್ತೆ, ಕಂಫರ್ಟಬಲ್ ಇರಲ್ಲ ಅನ್ನೋ ರೀಸನಿಗೆ ಕೆಳಗಡೆ ಒಂದು ಪ್ಲೇವುಡ್ ಥರ ಹಾಕಿದ್ದೀವಿ ಜೋಲಿ ಒಳಗಡೆ. ಅದ್ರ ಮೇಲೆ ಜೋ ತೊಟ್ಲಿಂದು ಬೆಡ್ ಬರುತ್ತಲ್ಲ ಅದನ್ನು ಹಾಕಿ ಮೇಲ್ಗಡೆ ಮ್ಯಾಟ್ ಹಾಕಿ ಅದ್ರ ಮೇಲೆ ಇನ್ನೊಂದು ಕ್ಲಾತ್ ಹಾಕಿ ಮಲಗಿಸ್ತೀವಿ. ಸೊ ನೆಕ್ಸ್ಟು ಈ ಕರ್ಟನ್ ಏನಕ್ಕೆ ಹಾಕಿದ್ದೀವಿ ಅಂದರೆ ಎದ್ದ ತಕ್ಷಣ ನಾವು ಫೇಸ್ ಕನ್ನಡಿಲಿ ನೋಡಬಾರ್ದು ಅಂತೆ, ಒಳ್ಳೇದಲ್ಲ ಅನ್ನೋ ರೀಸನ್ನಿಗೆ ನಾವು ಕರ್ಟನ್ ಹಾಕಿದ್ದೀವಿ. ನೈಟ್ ಹಾಕಿ ಮಲ್ಕೊತೀವಿ, ಮಾರ್ನಿಂಗು ತೆಗೆದು ಸೈಡಿಗೆ ಇಟ್ಕೊತೀವಿ. ಆ್ಯಂಡ್ ಇದು ಡ್ರೆಸ್ಸಿಂಗ್ ಟೇಬಲು, ಬಟ್ ಅದರಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಅನ್ನೋದಕ್ಕೆ ಡ್ರೆಸ್ಸಿಂಗ್ ಐಟಮ್ಸ್ ಏನೂ ಇಲ್ಲ. ಏನಿದೆ ಬಟ್ಟೆ, ಅದು ಎರಡು ಟ್ರೇಯಲ್ಲಿ ನನ್ನ ಮಗಳದ್ದು ಬಟ್ಟೆ ಜೋಡಿಸಿಟ್ಕೊಂಡಿದ್ದೀನಿ. ಕೆಳಗಡೆ ಏನಿದೆ ನನ್ನ ಬ್ಯಾಂಗಲ್ಸ್ ಆಗಿರ್ಬೋದು, ಮಾಯ್ಶ್ಚರೈಸರ್ಸು ಅವನ್ನೆಲ್ಲ ಜೋಡಿಸಿ ಇಟ್ಕೊಂಡಿದ್ದೀವಿ. ಆ್ಯಂಡ್ ಅದೇನಿದೆ ಮಿಡ್ಲು ಕಂಪಾರ್ಟ್ಮೆಂಟ್ ಥರ ಮಾಡಿದ್ದೀವಲ್ಲ, ಅದನ್ನು ನಾವೇ ಮಾಡಿರೋದು, ಅದರಲ್ಲೇನು ಇರಲಿಲ್ಲ. ಆ್ಯಂಡ್ ಇದರಲ್ಲಿ ನಾನು ಮೇಕಪ್ ಐಟಮ್ಸನ್ನೆಲ್ಲ ನಾನು ಬ್ಯಾಗಲ್ಲಿ ಹಾಕಿಟ್ಕೊಂಡಿದ್ದೀನಿ. ಯಾಕಂದರೆ ನಾನು ಕೆಳಗಡೆ ಡ್ರಾದಲ್ಲಿ ಹಾಕಿರ್ತಿದ್ದಿದ್ದು, ಬಟ್ ನನ್ನ ಮಗಳು ಪದೇ ಪದೇ ಡ್ರಾ ತೆಗೆದು ಎಲ್ಲ ಕ್ರೀಮು ಪೌಡರ್ ಗಿೌಡರ್ ಎಲ್ಲ ಹಾಳು ಮಾಡಿ ಇಡ್ತಾಳೆ. ಅದಕ್ಕೋಸ್ಕರ ತೆಗೆದು ಎಲ್ಲ ಬ್ಯಾಗಲ್ಲೇ ತುಂಬಿಸಿಟ್ಟಿದ್ದೀನಿ, ಬೇಕಾದಾಗ ತೊಗೊಂಡು ಯೂಸ್ ಮಾಡೋಣ ಅಂತ. ಸೊ ಇದಿಷ್ಟು ಅದರಲ್ಲಿ ಜೋಡಿಸಿಟ್ಕೊಂಡಿದ್ದೀನಿ. ಕೆಳಗಡೆ ಡ್ರಾ ತೋರಿಸ್ತೀನಿ. ಇದರಲ್ಲೇ ನನ್ನ ಪ್ರತಿಯೊಂದು ಮೇಕಪ್ ಐಟಮ್ಸನ್ನು ನೀಟಾಗಿ ಜೋಡಿಸಿಟ್ಕೊಂಡಿದ್ದೆ. ಬಟ್ ಒಂದನ್ನು ನನ್ನ ಮಗಳು ಇಟ್ಟಂಗೆ ಇಡೋಕ್ಕೆ ಬಿಡಲ್ಲ, ಹಾಗಲಿಕ್ಕೋಗಿ ರಂಪ ರಂಪ ಥರ ಕಾಣಿಸ್ತಿರ್ಬೋದು ನಿಮಗೆ. ಇದರಲ್ಲೂ ಏನು ಕಂಪಾರ್ಟ್ಮೆಂಟ್ ಥರ ಎರಡು ಡಿವೈಡ್ ಮಾಡಿದ್ದೀವಿ, ಅದು ನಾವೇ ಮಾಡಿರೋದು. ಕೆಳಗಡೆ ಡ್ರಾದಲ್ಲಿ ಅವಳದೇ ಕೆಲವು ಸಿರಪ್ ಆಗಿರ್ಬೋದು, ಪೌಡರು ಅಂಥದ್ದೆಲ್ಲ ಇಟ್ಕೊಂಡಿದ್ದೀವಿ. ಸೊ ನೆಕ್ಸ್ಟು ಈ ಕಡೆದು ಇಲ್ಲಿ ನನ್ನ ಹಸ್ಬೆಂಡ್ ಬಟ್ಟೆ ಎಲ್ಲ ಜೋಡಿಸಿದ್ದೀವಿ. ಬಟ್ ಇದನ್ನು ಎಷ್ಟೇ ನೀಟಾಗಿಟ್ಟರು ಎರಡೇ ದಿನ ಉಳಿಯೋದು, ಅದು ಜಾಸ್ತಿ ದಿನ ಉಳಿಯಲ್ಲ. ಹಿಂಗೆ ಎಳಿತಾರೆ, ಮೇಲ್ಗಡೆಯಿಂದೆಲ್ಲ ದಪ್ಪ ದಪ್ಪ ಬಿದ್ದೋಗ್ಬಿಡತ್ತೆ. ಎಷ್ಟು ನೀಟಾಗಿ ಜೋಡಿಸಿದ್ರು ಅದು ನೀಟಾಗಿ ಇಟ್ಕೊಳ್ಳಲ್ಲ ಅವರು. ಸೊ ಇದಿಷ್ಟು ಫುಲ್ಲು ಅವ್ರದ್ದೇ ಬಟ್ಟೆ ಇರೋದು ಇದರಲ್ಲಿ.
ನೋಡ್ಬೋದು ಅದು ಹೆಂಗೆ ರಂಪ ರಂಪ ಐತೆ, ಜೋಡಿಸಿ ಜೋಡಿಸಿ ಬೇಜಾರಾಗಿ ಹೋಗ್ಬಿಡತ್ತೆ. ಹಾಗೆ ಎಷ್ಟು ಹೇಳಿರ್ತೀನಿ ನೀಟಾಗಿ ಇಟ್ಕೊಳ್ಳಿ ಅಂತ, ಬಟ್ ಇಟ್ಕೊಳ್ಳಲ್ಲ. ಸೊ ಇದು ನಂದು ನಂದು ಏನು ಅಷ್ಟೊಂದು ನೀಟಾಗಿಲ್ಲ, ಬಟ್ ಓಕೆ ಓಕೆ. ಮೇಲ್ಗಡೆ ಎಲ್ಲ ನಾನು ಸ್ಯಾರೀಸ್ ಜೋಡಿಸ್ಕೊಂಡಿದ್ದೀನಿ. ನೋಡ್ಬೋದು, ಸ್ಯಾರಿ ಆಗಿರ್ಬೋದು, ಬ್ಲೌಸ್ ಆರ್ ಪೆಟಿಕೋಟ್ ಇಂಥದ್ದೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಕೆಳಗಡೆ ಬಂದುಬಿಟ್ಟು ಟಾಪ್ಸು, ಚೂಡಿದಾರು, ಡ್ರೆಸ್ ಸೆಟ್ಸ್ ಏನಿದೆ ಅವಿದೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಎರಡು ಟ್ರೇಯಲ್ಲಿ ನಾನು ಡೈಲಿ ವೇರ್ ಯೂಸ್, ಒಂದರಲ್ಲಿ ಪ್ಯಾಂಟ್ ಆಗಿರ್ಬೋದು, ಇನ್ನೊಂದರಲ್ಲಿ ಟಿ ಶರ್ಟ್ಸ್ ಜೋಡಿಸಿಟ್ಕೊಂಡಿದ್ದೀನಿ. ಆ್ಯಂಡ್ ಕೆಳಗಡೆ ನಾನು jeans, jeans tops and extra ಏನಿದೆ ಇನ್ನರ್ ವೇರ್ಸ್ ಆಗಿರ್ಬೋದು, ಪ್ರತಿಯೊಂದು ಇದರಲ್ಲಿ ನಾನು ಜೋಡಿಸಿ ಇಟ್ಕೊಂಡಿದ್ದೀನಿ. ಟ್ರೇಯಲ್ಲಿಟ್ಟರೆ ನೀಟಾಗಿರತ್ತೆ ಅನ್ನೋ ರೀಸನ್ನಿಗೆ. ಆ್ಯಂಡ್ ಈ ಟ್ರೇ ನಂಗೆ ಮನೆ ಹತ್ರನೇ, ನಮ್ಮ ಅಮ್ಮನ ಮನೆ ಹತ್ರ ಮಾರ್ತಾ ಬಂದಿದ್ದರು. ಐವತ್ತು ರೂಪಾಯಿ ಒಂದು ಏನೋ ಅಂದಂಗಿತ್ತು, ನೆನ್ಪು ಮರ್ತೋಗಿದೆ, ಫಿಫ್ಟಿ ರುಪೀಸೇ ಒಂದು ಅನ್ಸತ್ತೆ ಆವಾಗ ನಾನು ತೊಗೊಂಡಿರೋದದು. ನೆಕ್ಸ್ಟ್ ಈ ಕಡೆ ಬಂದುಬಿಟ್ಟು ಮೇಲ್ಗಡೆ ಎಲ್ಲ ಬ್ಲಾಂಕೆಟ್ಸು, ಬೆಡ್ ಸ್ಪ್ರೆಡ್ ಎಲ್ಲ ಕೆಲವು ಜೋಡಿಸಿಟ್ಕೊಂಡಿದ್ದೀನಿ. ಆ್ಯಂಡ್ ಈ ಬಾಕ್ಸಲ್ಲಿ ನನ್ನ ಮಗಳದ್ದು ರೇರಾಗಿ ಯೂಸ್ ಮಾಡೋ ಫ್ರಾಕ್ಸ್ ಎಲ್ಲ ಹಾಕಿದ್ದೀನಿ. ಆ್ಯಂಡ್ ಈ ಎರಡು ಟ್ರೇನು ಸಹ ಅವಳದೇ, ಏನು ಶೂಸು ಅಂಥವು ಎಲ್ಲ ಹಾಕಿಟ್ಟಿದ್ದೀನಿ. ಇನ್ನು ಕೆಳಗಡೆನೂ ನಂದು ಸ್ವಲ್ಪ ಗ್ರ್ಯಾಂಡ್ ಡ್ರೆಸ್ ಎಲ್ಲ ಜೋಡಿಸಿಟ್ಟಿದ್ದೀನಿ. ಎಲ್ಲ ರಂಪಾಗಿ ಹೋಗಿದೆ, ಜೋಡಿಸಿಲ್ಲ ಕ್ಲಿಯರಾಗಿ. ಏನಾರು ಅರ್ಜೆಂಟ್ ಇದ್ದಾಗ ತೆಗಿಯೋದು, ಹಾಗೆ ಬಿಡೋದು ಆಗುತ್ತೆ. ಆ್ಯಂಡ್ ಮೇಲ್ಗಡೆ ಶೆಲ್ಫ್ ಖಾಲಿ ಇದೆ, ಏನು ಯೂಸ್ ಮಾಡಲ್ವೋ ಅಂಥದ್ದಲ್ಲಿ ಇಟ್ಟಿದ್ದೀವಿ. ಆ್ಯಂಡ್ ಅದು ನಮ್ಮ ಮದುವೆದು, ಎಂಗೇಜ್ಮೆಂಟಿಂದು ಎಲ್ಲ ಆಲ್ಬಮ್ಮು. ಆ್ಯಂಡ್ ಇಲ್ಲೊಂದು ಬುದ್ಧಂದು ಫೋಟೋ ಹಾಕಿದ್ದೀನಿ. ಇದು ನನ್ನ ಫ್ರೆಂಡು ನನ್ನ ಸೀಮಂತದಲ್ಲಿ ಗಿಫ್ಟ್ ಮಾಡಿರೋದು. ನೆಕ್ಸ್ಟ್ ನಾವು ಬೆಡ್ಡಿಗೆ ವಾಟರ್ ಅಬ್ಸರ್ವೆಂಟ್ ಬೆಡ್ ಸ್ಪ್ರೆಡ್ ಹಾಕಿದ್ದೀವಿ. Because ಮಗು ಏನಾದ್ರು ಸುಸ್ಸು ಮಾಡಿದ್ರೆ ಅದು ಅಬ್ಸರ್ವ್ ಮಾಡ್ಕೊಳ್ಳಿ, ಬೆಡ್ಡಿಗೆಲ್ಲ ಆಗಬಾರ್ದು ಅನ್ನೋ ರೀಸನ್ನಿಗೆ ಹಾಕಿದ್ದೀವಿ. ಸೊ ಇದಿಷ್ಟು ನಮ್ಮ ರೂಮ್. ಮೇಲ್ಗಡೆ ಎಲ್ಲ ತಂತಿ ಕಟ್ಟಿದ್ವಿ, ಅದು ಮಳೆಗಾಲದಲ್ಲಿ ಕಟ್ಟಿದ್ದು ಮಗು ಬಟ್ಟೆ ಒಣಗ್ಸೋಕ್ಕೆ ಅನ್ನೋ ರೀಸನಿಗೆ ಅದಿನ್ನೂ ಹಾಗೆ ಇದೆ, ತೆಗಿಲಿಕ್ಕಾಗಿಲ್ಲ. ಆ್ಯಂಡ್ ಅಲ್ಲಿ ಡೈಲಿ ವೇರೆಲ್ಲ ಹುಕ್ ಮಾಡಿದ್ದೀವಿ. ಸೊ ಇದು ನೆಕ್ಸ್ಟು ಡೈನಿಂಗ್ ಹಾಲು. ಇದು ಹೆಸರಿಗಷ್ಟೇ ಡೈನಿಂಗ್ ಟೇಬಲು, ಇದ್ರ ಮೇಲೆ ಅಪ್ಪ ಅಮ್ಮ ಬಿಟ್ಟು ಇನ್ನೆಲ್ಲದೂ ಇರತ್ತೆ. ಏನೇ ತಂದರೂ ಅರ್ಜೆಂಟಿಗೆ ತರೋದು, ಅದ್ರ ಮೇಲೆ ಇಡೋದು. ಆ್ಯಂಡ್ ಈ ಟಬ್ಬಲ್ಲಿ ಬಂದುಬಿಟ್ಟು ನನ್ನ ಮಗಳದ್ದು ವಾಶಿನ ಬಟ್ಟೆ, ಡೈಲಿ ಈಗ ಪದೇ ಪದೇ ಚಡ್ಡಿ ಚೇಂಜ್ ಮಾಡ್ತಾ ಇರ್ತೀವಲ್ಲ, ಅಲ್ಲೇ ಇಟ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಲೆಫ್ಟ್ ಸೈಡಲ್ಲಿ ಅತ್ತೆ ಅವ್ರದ್ದು ರೂಮ್ ಇದೆ. ಅವರು ಸೊಳ್ಳೆ ಪರದೆ ಹಾಕ್ಕೊಂಡೇ ಮಲಗೋದು, ಫ್ಯಾನ್ ಹಾಕ್ಕೊಳ್ಳಲ್ಲ. ಅವರಿಗೆ ಮೂಗು ಬ್ಲಾಕ್ ಆಗುತ್ತೆ, ಕಫ ಆಗುತ್ತೆ ಅನ್ನೋ ರೀಸನ್ನಿಗೆ ಸೊಳ್ಳೆ ಪರದೆ ಹಾಕ್ಕೊಂಡು ವಿಂಡೋ ಓಪನ್ ಮಾಡ್ಕೋತಾರೆ, ಚೆನ್ನಾಗಿ ಗಾಳಿ ಬರುತ್ತೆ ಅಂತ. ಆ್ಯಂಡ್ ಇದ್ರದ್ದು ಡ್ರೆಸ್ಸಿಂಗ್ ಟೇಬಲಿಂದು ಡೋರು ನಿನ್ನೆ ಅಷ್ಟೇ ತೆಗೆದು ಮೇಲೆ ಇಟ್ಟಿದ್ದಾರೆ. ಸ್ಕ್ರೂ ಏನೋ ಲೂಸ್ ಆಗಿತ್ತು ಅಂತ, ಕೆಳಗಿಟ್ಟರೆ ನನ್ನ ಮಗಳು ಎಲ್ಲಿ ಪುಡಿ ಮಾಡ್ತಾಳೋ ಅಂತ ಮೇಲೆ ತೆಗೆದಿಟ್ಟಿದ್ದಾರೆ. ಏನು ಫಿಕ್ಸ್ ಮಾಡ್ತಾರೇನೋ ಇವತ್ತು ಆಗ ನಾಳೆ ಗೊತ್ತಿಲ್ಲ. ಸೊ ಇದಿಷ್ಟು ಎರಡು ಬೆಡ್ರೂಮು, ಡೈನಿಂಗ್ ಹಾಲು ಇದಾಯಿತು. ನೆಕ್ಸ್ಟು ಇನ್ನೂ ಒಳಗೆ ಹೋದರೆ ರೈಟ್ ಸೈಡಲ್ಲಿ ಬಾತ್ರೂಮ್ ಆ್ಯಂಡ್ ಟಾಯ್ಲೆಟ್ ಇದೆ. ನೆಕ್ಸ್ಟು ಲೆಫ್ಟ್ ಸೈಡಲ್ಲಿ ಇನ್ನೊಂದು ಸ್ಟೋರ್ ರೂಮ್ ಥರ ಇದೆ. ಇಲ್ಲಿ ನಾವು ಅಕ್ಕಿ, ರಾಗಿ ಆ್ಯಂಡ್ ಹಿಟ್ಟು ಗಿಟ್ಟು ಅದು ಎಕ್ಸ್ಟ್ರಾ ಏನೇನಿರತ್ತೆ, ತರಕಾರಿ, ಈರುಳ್ಳಿ, ಬೆಳ್ಳುಳ್ಳಿ ಇಂಥವನ್ನೆಲ್ಲ ಇಲ್ಲಿ ಜೋಡಿಸಿಟ್ಕೊಂಡಿದ್ದೀವಿ. ಆ್ಯಂಡ್ ಇಲ್ಲಿ ಒಂದು ಬೆಡ್ ಇದೆ, ಇಲ್ಲಿ ನಮ್ಮ ದೊಡ್ಡ ಮಲಗ್ತಾರೆ. ಆ್ಯಂಡ್ ಮೇಲ್ಗಡೆನೂ ಅಷ್ಟೇ ಎಕ್ಸ್ಟ್ರಾ ಏನು ಐಟಮ್ಸ್ ಇದೆ ಅದನ್ನೆಲ್ಲ ಹಾಕಿದ್ದೀವಿ. ಆ್ಯಂಡ್ ಪಾತ್ರೆಗಳು, ನಮ್ಮನೇಲಿ ಯಾವಾಗಲೂ ಫಂಕ್ಷನ್ ಆಗ್ತಾನೆ ಇರೋದ್ರಿಂದ ಪಾತ್ರೆಗಳು ಬೇಕು, ಅಲ್ಲಿದೆ. ನೆಕ್ಸ್ಟ್ ಹಿಂದ್ಗಡೆ ಬಂದರೆ ಇಲ್ಲಿ ವಾಷಿಂದು ಏರಿಯಾ ಏನಿದೆ, ವಾಷಿಂಗ್ ಮಿಷಿನ್ನು ಆ್ಯಂಡ್ ಪಾತ್ರೆ ತೊಳೆಯೋಕ್ಕೆ, ಬಟ್ಟೆ ಒಗೆಯೋಕ್ಕೆ, ಆ್ಯಂಡ್ ಇದಿಷ್ಟು ಕಟ್ಟಿಗೆ ಎಲ್ಲ ಜೋಡಿಸಿ ಬಾಕ್ಸ್ಗಳು ಎಕ್ಸ್ಟ್ರಾ ಅವೆಲ್ಲ ಏನಿದೆ ನಾವು ಒಲೆಗೆ ಹಾಕ್ಲಿಕ್ಕಂತ ಯೂಸ್ ಮಾಡೋಕ್ಕೆ ಇಟ್ಕೊಂಡಿದ್ದೀವಿ. ಇಲ್ಲೇ ಒಲೆ ಇದೆ ನಮ್ಮ ಬಾತ್ರೂಮಿಂದು, ನೀರು ಕಾಸಕ್ಕಂತ ಒಲೆ ಇಟ್ಕೊಂಡಿದ್ದೀವಿ ಅಲ್ಲಿಗೆ. ಅದಾದಮೇಲೆ ಇದು ಸ್ವಲ್ಪ ಮುಂದೋದ್ರೆ ರೈಟ್ ಸೈಡಲ್ಲಿ ಇನ್ನೂ ಒಂದು ಬಾತ್ರೂಮ್ ಇದೆ ಎಕ್ಸ್ಟ್ರಾ, ಹಿಂದೆಯಿಂದ ಯಾರು ಬಂದರೆ ಯೂಸ್ ಆಗಲಿ ಅಂತ ವೆಸ್ಟರ್ನ್ ಇದೆ ಇಲ್ಲಿ, ಒಳಗಡೆ ಇರೋದು ಇಂಡಿಯನ್ನು. ಆ್ಯಂಡ್ ಇಲ್ಲಿ ನಾವು ಅಡಿಕೆ ಸಿಪ್ಪೆ ಎಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದೀವಿ ಮಳೆಗಾಲಕ್ಕೆ ಮತ್ತು ಬೆಂಕಿ ಮಾಡೋಕ್ಕೆಲ್ಲ ಬೇಕು ಅಂತ. ಸೊ ಈ ಕಡೆಯಿಂದನೂ ನಾವು ಕೊಟ್ಟಿಗೆಗೆ ಹೋಗ್ಬೋದು. ಇದಿಷ್ಟು ನಮ್ಮ ಹಿಂದ್ಗಡೆದು ಜಾಗ. ಏನು ಇಲ್ಲಿ ಬಾತ್ರೂಮ್ ಇದೆ ಹೇಳೋದಲ್ವಾ. ಸೊ ಇದಿಷ್ಟು ನಮ್ಮ ಹಿಂದ್ಗಡೆದ ಜಾಗ. ಇದಾದಮೇಲೆ ಈಗ ನಾನು ನಮ್ಮ ಮೇಲ್ಗಡೆ ಮನೆ ತೋರಿಸ್ತೀನಿ. ನಮ್ಮದು ಎರಡು ಮನೆ ಇದೆ, ಕೆಳಗಡೆ ಒಂದು, ಮೇಲ್ಗಡೆ ಒಂದು. ಆ್ಯಂಡ್ ಇದು ತೊಟ್ಟಿ ಅಂತೂ ಎಷ್ಟು ಆಳ ಇದೆ ನೋಡಿ, ಸಿಕ್ಕಾಪಟ್ಟೆ ಭಯನೂ ಆಗುತ್ತೆ ನೋಡೋಕ್ಕೆ. ನನಗೆಲ್ಲ ಭಯ ಆಗಿ ಮೊಬೈಲಲ್ಲಿ ಬಿದ್ದೋಗುತ್ತೆ ಅಂತ ಪಟ್ಟ ಮುಚ್ಚಿಟ್ಬಿಟ್ಟೆ. ಆ್ಯಂಡ್ ಮೆಟ್ಲು ಹತ್ಕೊಂಡು ಮೇಲ್ಗಡೆ ಮನೆಗೆ ಹೋಗಬೇಕು. ಮೇ ಒಳಗಡೆಯಿಂದನೇ ಡೋರ್ ಮೆಟ್ಲಿದ್ದೀರ ಚೆನ್ನಾಗಿತ್ತು, ಬಟ್ ಸಪ್ರೇಟ್ ಆಗಿದೆ. ಆ್ಯಂಡ್ ಈ ಗೇಟ್ ಏನಿದೆ ಇದು ಫಸ್ಟಿಗೆ ಮೇಲಿತ್ತು. ರೀಸೆಂಟಾಗಿ ನನ್ನ ಮಗಳು ಪದೇ ಪದೇ ಮೆಟ್ಲತ್ತಿ ಹೋಗ್ತಾಳೆ ಅನ್ನೋ ಕಾರಣಕ್ಕೆ ಮೇಲ್ಗಡೆಯಿಂದ ತೆಗೆಸಿ ಕೆಳಗಡೆ ಇಟ್ಟಿದ್ದೀವಿ. ಆ್ಯಂಡ್ ಇಲ್ಲಿ ಎ ಸಿದು ಎಲ್ಲ ಫಿಟ್ ಮಾಡಿದ್ದಾರೆ. ಸೊ ನೆಕ್ಸ್ಟು ಮೇಲೆ ಹೋದರೆ ನಿಮಗೆ ಮೇಲ್ಗಡೆಯಿಂದನೂ ತೋಟ ಕಾಣಿಸುತ್ತೆ. ವೀವ್ ಅಂತೂ ಚೆನ್ನಾಗೇ ಇದೆ, ತೋಟ ಗದ್ದೆ ಎಲ್ಲ ಇದ್ದರೆ ವೀವ್ ಒಂಥರ ನೋಡ್ಲಿಕ್ಕೆ ಚೆಂದ. ಬಟ್ ಸೆಕೆ, ತುಂಬ ಸೆಕೆ ಇಲ್ಲಿ ಅಂತೂ. ಶಿವಮೊಗ್ಗನೇ ಸೆಕೆ ಆಲ್ಮೋಸ್ಟ್. ಇಲ್ಲೊಂದು ಪೇರ್ಲೆ ಹಣ್ಣಿನ ಮರ ಇದೆ, ಕಾಣಿಸ್ಬೋದು, ಒಂದು ಕಾಯಿ ಸಹ ಬಿಟ್ಟಿದೆ, ಒಂದಲ್ಲ ಸುಮಾರಿದೆ. ಒಂದನ್ನು ಝೂಮ್ ಮಾಡಿ ತೋರಿಸ್ದೆ. ಆ್ಯಂಡ್ ಏನು ಗೇಟ್ ಏನು ಅನ್ನಲ್ಲ, ಅದು ಇಲ್ಲಿತ್ತು, ಅದನ್ನು ತೆಗೆದು ರೀಸೆಂಟಾಗಿ ಕೆಳಗಡೆ ಮಾಡಿರೋದು. ಸೊ ಈ ಮನೆಯದು ಕತೆ ಏನಂದರೆ, ಆರ್ ಸಿ ಸಿದು ಲೀಕೇಜ್ ಆಗುತ್ತೆ ಅನ್ನೋ ಕಾರಣಕ್ಕೆ ಮೇಲ್ಗಡೆ ಶೀಟ್ ಹಾಕೋಣ ಅಂತ ಇದನ್ನು ಮಾಡಿದ್ರು. ಬಟ್ ಶೀಟ್ ಏನಕ್ಕೆ ಹಾಕೋದು, ಹಂಚು ಹಾಕೋಣ, ಸೆಕೆ ಇರಲ್ಲ ಅನ್ನೋ ಕಾರಣಕ್ಕೆ ಹಂಚು ಹಾಕಿದ್ರು. ಬರೀ ಹಂಚಾಕಿ ಯಾಕೆ ಬಿಡೋದು, ಗೋಡೆ ಕಟ್ಟೋಣ ಅಂತ ಗೋಡೆ ಕಟ್ಟಿದ್ರು. ಬರೀ ಗೋಡೆ ಯಾಕೆ ಕಟ್ಟೋದು ಅಂತ ಇಲ್ಲೊಂದು ಮನೆಯೇ ಮಾಡಿಟ್ಬಿಟ್ಟಿದ್ದಾರೆ. ಇದು ಸ್ಟೋರಿ ಅಂತ ಇದ್ರದ್ದು ನನಗೆ ಹಸ್ಬೆಂಡ್ ಹೇಳಿದ್ರು, ಬಟ್ ನನಗೆ ಗೊತ್ತಿಲ್ಲ, ನಾನಿನ್ನೂ ಮದುವೆ ಆಗಿರಲಿಲ್ಲ ಅವಾಗ. ಆ್ಯಂಡ್ ಎಂಟ್ರೆನ್ಸಲ್ಲೇ ಒಂದು ಗಣೇಶಂದು ಟೈಲ್ಸ್ ಸಹ ಹಾಕಿದ್ದಾರೆ, ಚೆನ್ನಾಗಿದೆ. ನನಗೆ ಈ ಮನೆದು ಡೋರ್ ತುಂಬ ಇಷ್ಟ. ಏನಂದರೆ ಅದರಲ್ಲಿ ಒಂದು ಗಣೇಶಂದು ಡಿಸೈನ್ ಏನಿದೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಗಣೇಶನ ಹ್ಯಾಂಡ್ ಸಹ ಗಣಪತಿದೇ ಇರೋದು, ಪ್ರತಿಯೊಂದು ಲಾಕು ಗಣಪತಿದೆ, ಮೇಲ್ಗಡೆ ಡಿಸೈನು ಗಣಪತಿದೆ. ಸೊ ಇದು ಹಾಲು, ಹಾಲ್ ಸ್ವಲ್ಪ ದೊಡ್ಡಕ್ಕೆ ಇದೆ. ಆ್ಯಂಡ್ ನಮ್ಮ ಕೆಳಗಡೆ ಮನೆಯದು ಮೆಷರ್ಮೆಂಟ್ ಏನಿದೆ ಮೇಲ್ಗಡೆದ ಮನೆಯದು ಸೇಮ್ ಹಾಗೆ ಇರೋದು. ಬಟ್ ಇದು ಅಷ್ಟು ಗೊತ್ತಾಗಲ್ಲ, ಮೇಲ್ಗಡೆ ಎಲ್ಲ ಹಂಚು ಹಾಕಿದ್ದಾರೆ, ಚೆನ್ನಾಗಿದೆ. ಮೇಲ್ಗಡೆ ಹಾಲ್ ಬಂದು ಸ್ವಲ್ಪ ಕೂಲ್ ಅನಿಸುತ್ತೆ. ಇಲ್ಲೇನಿದೆ ಹಾಲಿಗೆ ಮಾತ್ರ ಹಂಚಿರೋದು, ರೂಮು ಆ್ಯಂಡ್ ಕಿಚನ್ ಇದೆ ಈ ಮನೇಲಿ. ಅಲ್ಲಿ ಆರ್ ಸಿ ಸಿ ಟೆರಾಸ್ ಹಾಕಿರೋದು. ಆ್ಯಂಡ್ ಇಲ್ಲಿ ಒಂದು ದೇವ್ರ ಫೋಟೋ ಇಟ್ಟಿದ್ದಾರೆ ಸಣ್ಣದೊಂದು.
ಹಾಗೆ ಲೆಫ್ಟಲ್ಲಿ ಎರಡು ರೂಮ್ ಕಾಣಿಸ್ತಿದೆ, ತೋರಿಸ್ತೀನಿ ಅದನ್ನು. ಹಿಂಗೆ ಸ್ಟ್ರೈಟ್ ಹೋದರೆ ಇಲ್ಲೊಂದು ವಾಶ್ ಬೇಷನ್ ಇಟ್ಟಿದ್ದಾರೆ ವಿತ್ ಮಿರರು. ಆ್ಯಂಡ್ ಇಲ್ಲೇ ಒಂದು ಬಾತ್ರೂಮ್ ಸಹ ಇದೆ. ಆ್ಯಂಡ್ ನನ್ನ ಹಸ್ಬೆಂಡು ಇಲ್ಲಿಗೆ ಬರೋದು ಬಾತ್ರೂಮಿಗೆ. ಸೊ ನೋಡ್ಬೋದು, ಅವ್ರನ್ನ ಬಿಟ್ಟರೆ ಈ ಮನೇನ ಯಾರೂ ಯೂಸೇ ಮಾಡಲ್ಲ. ಆ್ಯಂಡ್ ಏನು ರಿಲೇಟಿವ್ಸ್ ಬಂದಾಗ ಕೆಳಗಡೆ ಎಲ್ಲ ಜಾಗ ಸಾಕಾಗಲ್ಲ ಅಂದಾಗ ಈ ಮನೆನ ಯೂಸ್ ಮಾಡ್ತಾರೆ. ಈಗ ಖಾಲಿ ಇರುತ್ತೆ, ಆರಾಮಾಗಿ ಯೂಸ್ ಮಾಡ್ತಾರೆ, ಚೆನ್ನಾಗಿರತ್ತೆ. ಕೂಲ್ ಕೂಲೂ ಇರುತ್ತೆ ಸ್ವಲ್ಪ. ನಮಗೆ ಕೆಳಗಡೆ ಮನೆಗಿಂತ ಇಲ್ಲೇ ಸ್ವಲ್ಪ ಕೂಲ್ ಅನಿಸುತ್ತೆ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಫಸ್ಟ್ ಬೆಡ್ರೂಮ್ ಇದೆ ಒಂದು ನೋಡಿ. ಬೆಡ್ರೂಮಲ್ಲಿ ಒಂದು ಬೆಡ್ ವಿತ್ ಕಾಟ್ ಸಹ ಇದೆ. ಆ್ಯಂಡ್ ಸ್ಟೂಲು ಒಂದು ಎಕ್ಸ್ಟ್ರಾ ಇದೆಲ್ಲ ಏನಿದೆ ಫಸ್ಟಿಗೆ ನಮ್ಮ ಬೆಡ್ರೂಮಲ್ಲಿ ಇತ್ತಂತೆ, ಅದಾದಮೇಲೆ ಇದನ್ನು ಇಲ್ಲಿಗೆ ಹಾಕಿ ಅಲ್ಲಿಗೆ ಡಬಲ್ ಕಾಟ್ ಏನೋ ತಂದಿದ್ದಾರೆ. ಆ್ಯಂಡ್ ಒಂದು ವ್ಯಾಕ್ಯೂಮ್ ಕ್ಲೀನರ್ ಸಹ ಇದೆ. ಆ್ಯಂಡ್ ಮೇಲ್ಗಡೆ ಅಗೇನು ಬೆಡ್ ಆ್ಯಂಡ್ ಪಿಲ್ಲೋಸು ಅದು ಇದು ಎಲ್ಲ ಜೋಡಿಸಿಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ಡಬಲ್ ಬೆಡ್ಡು ದಪ್ಪದ್ದಿದೆ, ಯಾರು ಬಂದಾಗ ಯೂಸ್ ಮಾಡ್ತಾರೆ ಬಿಟ್ಟರೆ ಅದನ್ನ ಇದನ್ನೆಲ್ಲ ಯಾರು ಏನೇ ಯೂಸ್ ಮಾಡಲ್ಲ, ಬಂದಾಗಷ್ಟೇ. ಆ್ಯಂಡ್ ಇಲ್ಲೂ ಅಷ್ಟೇ ಬಂದವ್ರಿಗೆ ಬೇಕಾಗತ್ತೆ ಅಂತ ಒಂದು ಕ್ವಾರ್ಟರ್ಸಲ್ಲಿ full blankets, bed spreads, pillow, pillow covers ಪ್ರತಿಯೊಂದು ಜೋಡಿಸಿಟ್ಟಿದ್ದಾರೆ. ಏನು ನೂರು ಜನ ಬಂದರೂ ಏನು ಪ್ರಾಬ್ಲಮ್ ಇರಲ್ಲ ಅನ್ಸತ್ತೆ ಒಂದೊಂದ್ಸತಿ, ಅಷ್ಟು ಎಲ್ಲ ಐಟಮ್ಸು ರೆಡಿ ಇದೆ. ಸೊ ಇದಿಷ್ಟು ಮೇಲ್ಗಡೆ ರೂಮ್ ನೋಡ್ಬೋದು. ಮೇಲ್ಗಡೆ ಆರ್ ಸಿ ಸಿ ಇದೆ, ಹಾಲಲ್ಲಿ ಮಾತ್ರ ಹಂಚಿರೋದು. ಈ ರೂಮಿಗೆ ಆ್ಯಂಡ್ ಕಿಚನ್ನಿಗೆ ಏನಿದೆ ಎರಡು ಕಡೆಗೂ ಆರ್ ಸಿ ಸಿನೇ ಬರುತ್ತೆ. ಸೊ ನೆಕ್ಸ್ಟ್ ಇದು ಕಿಚನ್ನು, ಯಾರಿಗಾರು ಬಾಡಿಗೆ ಕೊಡ್ಬೋದು, ಅಷ್ಟು ಆರಾಮಾಗಿದೆ ಮನೆ, ಏನು ಇಲ್ಲ ಅನ್ನೋದಿಲ್ಲ ಇಲ್ಲಿ. ಪ್ರತಿಯೊಂದು ಇದೆ. ಕಿಚನ್ನು, ಬೆಡ್ರೂಮ್ ಆಗಿರ್ಬೋದು, ಹಾಲ್ ಆಗಿರ್ಬೋದು, ಟಾಯ್ಲೆಟ್, ಬಾತ್ರೂಮು ಪ್ರತಿಯೊಂದು ರೆಡಿ ಇದೆ. ಸೊ ಇಲ್ಲೂ ಅಷ್ಟೇ ಏನು ಸಿಂಕ್ ಆಗಿರ್ಬೋದು. ಆ್ಯಂಡ್ ಇದು ನಮಗೆ ಫಂಕ್ಷನಿಗೆಲ್ಲ ಬೇಕಾಗತ್ತೆ ಅಂತ ಡಬಲ್ ಸ್ಟೋವು ಜೋಡಿಸಿಟ್ಕೊಂಡಿರೋದು. ಆ್ಯಂಡ್ ಈ ಟೇಬಲ್ಸ್ ಬಂದುಬಿಟ್ಟು ಲಾಕ್ಡೌನಲ್ಲಿ ನಮ್ಮ ಮನೆಯವರೇ ಮಾಡಿರೋದಂತೆ, ಹಸ್ಬೆಂಡ್ ಆಗಿರ್ಬೋದು, ಮಾವ ಆಗಿರ್ಬೋದು, ಇನ್ನೊಬ್ಬ ಸತ್ಯಣ್ಣ ಅಂತಿದ್ದಾರೆಲ್ಲ ಸೇರ್ಕೊಂಡು ಮಾಡಿರೋದಂತೆ ಇದು. ಲಾಕ್ಡೌನಲ್ಲಿ ಏನೂ ಕೆಲಸ ಇರಲಿಲ್ಲಲ್ಲ, ಸೊ ಇವೆಲ್ಲ ಮಾಡಿದ್ದಾರೆ. ಸೊ ಇದಿಷ್ಟು ಕಿಚನ್ನು. ಅದಾದಮೇಲೆ ಮತ್ತೆ ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋಗಬೇಕು. ಕಬ್ಬಿಣದ ಸ್ಟೆಪ್ ಮಾಡಿದ್ದಾರೆ ಇಲ್ಲಿ. ಮೇಲೆ ಹತ್ಕೊಂಡು ಹೋದರೆ ಸಣ್ಣಕ್ಕೊಂದು ಟೆರಸ್ ಇದೆ. ಇದೇನಿದೆ ಆ ಬೆಡ್ರೂಮಿಂದು ಮತ್ತು ಕಿಚನ್ನಿಂದು ಟೆರಸ್ ಆಗತ್ತೆ ಇದು. ಇಂದು ವಾಟರ್ ಟ್ಯಾಂಕು, ಇಲ್ಲಿಂದನೂ ಸಹ ಫುಲ್ಲು ತೋಟ ಕಾಣಿಸುತ್ತೆ. ಸೊ ಇದಿಷ್ಟು ನಮ್ಮ ಮನೆ. ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ, ಅವ್ರೇನಾದ್ರು ಸಜೆಷನ್ಸ್ ಇದ್ದರೆ ಹೇಳಿ, ಕರೆಕ್ಟ್ ಮಾಡ್ಕೊಳ್ಳೋಣ. ಅವ್ರೇನಾದ್ರು ಐಡಿಯಾಸ್ ಇದ್ದರೆ ಅದನ್ನು ಕೊಡಿ. ಅನ್ ಕ್ರಿಯೇಟಿವ್ ಆಗಿ ಏನಾದ್ರು ಏನಾದ್ರು ವಾಲ್ ಇದ್ದು ಹಾಕಬೇಕು ಅನ್ನೋದಾಗಿರ್ಬೋದು, ಪ್ರತಿಯೊಂದು ಏನಿದ್ರು ಐಡಿಯಾಸ್ ಕೊಡಿ. ಹೋಪ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Tata, bye.